ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಲೋಕಸಭಾ ಚುನಾವಣಾ ನಂತರ ರಾಮದುರ್ಗ ಪರಿಶೀಲನಾ ಅಂದರೆ ಪ್ರಗತಿ ಪರಿಶೀಲನಾ ಸಾಮಾನ್ಯ ಸಭೆಯನ್ನು ಇಂದು ರಾಮದುರ್ಗ ತಾಲೂಕಿನ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರಾದ ಅಶೋಕ್ ಪಟ್ಟಣ್ ಇವರ ನೇತೃತ್ವದಲ್ಲಿ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಇಂದು ಪ್ರಗತಿ ಪರಿಶೀಲನಾ ಸಾಮಾನ್ಯ ಸಭೆಯನ್ನು ಅಂದರೆ ಕೆಡಿಪಿ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ಸಭೆಯಲ್ಲಿ ರಾಮದುರ್ಗ ತಾಲೂಕಿನ ಆಡಳಿತ ವರ್ಗ ಅಂದರೆ ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಕಂದಾಯ ಇಲಾಖೆ, ನೀರಾವರಿ, 10 ಹಲವು ಇಲಾಖೆಗಳ ಎಲ್ಲ ಅಧಿಕಾರಿಗಳನ್ನು ಸೇರಿ ಈ ಒಂದು ಸಭೆಯನ್ನು ಕೈಗೊಂಡಿದ್ದರು. ಈ ಒಂದು ಸಭೆಯಲ್ಲಿ ರಾಮದುರ್ಗ ತಾಲೂಕಿನ ಸಮಗ್ರ ಅಭಿವೃದ್ಧಿ ಕುರಿತು ಶಾಸಕರು ಹಾಗೂ ತಾಲೂಕಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದಂಥ ಪ್ರವೀಣ್ ಕುಮಾರ್ ಸಾಲಿ ಆಗಿರ್ಬೋದು, ತಾಲೂಕಾ ದಂಡಾಧಿಕಾರಿಗಳಂಥ ಪ್ರಕಾಶ್ ಹೊಳಪ್ಗೋಳ್ ಅವರಾಗಿರ್ಬೋದು, ಎಲ್ಲರೂ ಭಾಗವಹಿಸಿ ಈ ಒಂದು ತಾಲೂಕಾ ಮಟ್ಟದ ಕೆಡಿಪಿ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಬನ್ನಿ ವೀಕ್ಷಿಸೋಣ.
ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಪಂಚಾಯತ್ ರಾಜ್ ವಿಭಾಗ, ರಾಮದುರ್ಗ. ನಾವು ಎರಡೂ ಕೂಡ RWS ಮತ್ತು PRD.
ನನ್ನ ಹೆಸರು ಶ್ರೀನಿವಾಸ್ ವಿಶ್ವಕರ್ಮ. ಈಗ ಪ್ರೆಸೆಂಟ್ ನಾವು RWS ಅಲ್ಲಿ AW ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಮತ್ತು PRD sub division ಪ್ರಭಾರವಾಗಿ HOD ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಈ ಮೊದಲನೇದಾಗಿ ನನ್ನ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಪ್ರಗತಿಯನ್ನು ನಾನು ಹೇಳ್ತೇನೆ. ಸರ್, ತಾವು ಚುನಾವಣೆ ಪೂರ್ವಕ್ಕಿಂತ ಮುಂಚೆ KDP ನಡೆಸಿದ್ರಿ ಸರ್. ತಮ್ಮ ನಿರ್ದೇಶನದಂತೆ ಈ ಒಂದು ವರ್ಷ ಬಹಳಷ್ಟು ಬರಗಾಲದ ಸಮಸ್ಯೆ ಇತ್ತು ಸರ್. ತಾವು ಎಲ್ಲೂ ಟ್ಯಾಂಕರ್ ಹಚ್ಚಲಾರ್ದಂತೆ ಪ್ರೈವೇಟ್ ಬೋರ್ವೆಲ್ ತಗೊಂಡು ಜನರಿಗೆ ಯಾವುದೋ ರೀತಿ ತೊಂದರೆ ಆಗಲ್ಲ ಅಂತ ತಮ್ಮ ನಿರ್ದೇಶನ ನೀಡಿದ್ರಿ ಸರ್. ಅದರಂತೆ ನಮ್ಮ ರಾಮದುರ್ಗ ತಾಲೂಕಿನಲ್ಲಿ ಸರ್, ಕಳೆದ ಒಂದು ಬೇಸಿಗೆಯಲ್ಲಿ ಎಲೆಕ್ಷನ್ ಸಮಯದಲ್ಲಿ ಸಹ ಇಡೀ ತಾಲೂಕಿನಾದ್ಯಂತ ಯಾವುದೇ ಒಂದು ಹಳ್ಳಿಯಲ್ಲಿ ಸಹ ಟ್ಯಾಂಕರ್ ಅನ್ನು ನಾವು ಹಚ್ಚಿರುವುದಿಲ್ಲ ಸರ್. ಮತ್ತು ಅಲ್ಲಿ ಬಂದಿರತಕ್ಕಂಥ ಸಮಸ್ಯೆಗಳನ್ನು ಟಾಸ್ಕ್ ಫೋರ್ಸ್ ಯೋಜನೆಯಲ್ಲಿ ಬೋರ್ವೆಲ್ಗಳನ್ನು ಕೊರೆದಿದ್ದೀವಿ ಸರ್. ಮತ್ತು ಅದಕ್ಕಿಂತ ಹೆಚ್ಚಾಗಿ ಒಂದು ಎಲ್ಲೆಲ್ಲಿ ಬಹಳಷ್ಟು ಸಮಸ್ಯೆ ಆದಲ್ಲಿ ಒಂದು 6ರಿಂದ 7 ಗ್ರಾಮಗಳಲ್ಲಿ ನಾವು ಪ್ರೈವೇಟ್ ಬೋರ್ವೆಲ್ಗಳನ್ನು ತೆಗೆದುಕೊಂಡು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಜನರಿಗೆ ಯಾವುದೇ ರೀತಿ ನೀರಿನ ಸಮಸ್ಯೆ ಆಗ್ಲಾರ್ದಂಗೆ ನಾವು ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದೀವಿ ಸರ್. ಈಗ ಸದ್ಯದಲ್ಲಿ ಒಂದು 8 ಪ್ರೈವೇಟ್ ಬೋರ್ವೆಲ್ ಇದ್ವು ಸರ್. ಈಗ ಮಳೆ ಆಗಿರೋದ್ರಿಂದ ಅದರಲ್ಲಿ 4 ಬೋರ್ವೆಲ್ಗಳು ನಾವು ಸ್ಥಗಿತಗೊಳಿಸಿದ್ದೀವಿ ಸರ್. ಈಗ ನಮ್ಮ ಪ್ರೈವೇಟ್ ಬೋರ್ವೆಲ್ ಬಿಜುಗುಪ್ಪಿ, ಸಿದ್ನಾಳ, ಗೊನ್ನಾಗರ ಮತ್ತು ಮನ್ಯಾಳದಲ್ಲಿದೆ ಸರ್. ಇನ್ನು ಸ್ವಲ್ಪ ವಾಡಿಕೆಗೆ ಸ್ವಲ್ಪ ಮಳೆ ಐತಂದ್ರೆ ರೀಚಾರ್ಜ್ ಆಗಿ ಅವನ್ನು ಪ್ರೈವೇಟ್ ಬೋರ್ವೆಲ್ಗಳನ್ನು ಬಂದ್ ಮಾಡಿ ನಮ್ಮ ಗೌರ್ಮೆಂಟ್ ರೆಗ್ಯುಲರ್ ಬೋರ್ವೆಲ್ಗಳನ್ನು ನಾವು ಚಾಲ್ತಿ ಮಾಡ್ತೀವಿ ಸರ್.
ವಸತಿ ನಿಲಯಗಳಲ್ಲಿ 2 ಬಾಲಕಿಯರ ವಸತಿ ನಿಲಯಗಳು, 3 ಬಾಲಕರ ವಸತಿ ನಿಲಯಗಳು. ಈಗಾಗಲೇ ನಮಗೆ ಸರ್ಕಾರದ ನಿರ್ದೇಶನದಂತೆ ಹಿಂದೆ ನವೀಕರಣಗೊಂಡ ವಿದ್ಯಾರ್ಥಿಗಳು ಈಗ ಆಲ್ರೆಡಿ ಸರ್ ನಮ್ಮಲ್ಲಿ 487 ವಿದ್ಯಾರ್ಥಿಗಳು ಮೆಟ್ರಿಕ್ ಪೂರ್ವ ಬಾಲಕರ ಇದ್ದಾರೆ ಸರ್. 364 ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳಿದ್ದಾರೆ ಸರ್. ಆಲ್ರೆಡಿ ನಾವು 2023-24 ಸಂಬಂಧಪಟ್ಟಂತೆ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಆಯಿತು ಸರ್, ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ಸ್ ಆಯಿತು ಸರ್. ನಮ್ಮ ಬಂದಂತಹ ಅಪ್ರೂವಲ್ಸ್ಗಳನ್ನು ಎಲ್ಲ ಅಪ್ರೂವಲ್ಸ್ ಮಾಡಿದ್ವಿ ಸರ್. ಅಲ್ಲಿಂದ DBT ಆಗಿ ನೇರವಾಗಿ ಅವರ ಅಕೌಂಟಿಗೆ ಹಣ ಶಿಷ್ಯ ವೇತನ ಜಮಾ ಆಗುತ್ತೆ ಸರ್. ಅದೇ ರೀತಿಯಾಗಿ ಸರ್ ನಮ್ಮ ಹಾಸ್ಟೆಲ್ಗಳಿಗೆ ಕೆಲವಷ್ಟು ರಿಪೇರಿಗಳ ಅವಶ್ಯಕತೆ ಇತ್ತು ಸರ್. ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಅನುದಾನಗಳಲ್ಲಿ ನಾವು ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಕೇಳ್ಕೊಂಡಾಗ ಲಾಸ್ಟ್ ಟೈಮ್ 5-5 ಲಕ್ಷದ್ದು ಎಸ್ಟಿಮೇಟ್ ಮಾಡಿಸಿ ಅವುಗಳನ್ನ ರಿಪೇರಿ ಮಾಡಿಸಿದ್ದಾರೆ ಸರ್. ಇನ್ನೂ ಕೆಲವೊಂದಿಷ್ಟು ರಿಪೇರಿಗಳಿದಾವೆ ಸರ್ ನಮ್ಮ ಹಾಸ್ಟೆಲ್ಗಳು. ಆಲ್ರೆಡಿ ಅವು ಸುಮಾರು 20ರಿಂದ 30 ವರ್ಷದ ಕಟ್ಟಡಗಳಾಗಿರೋದ್ರಿಂದ ಅವುಗಳ ರಿಪೇರಿಗಳು ಈ ಸಲ ZP ಮತ್ತು TP ಅನುದಾನದಲ್ಲಿ ಇಟ್ಕೊಳ್ಬೇಕಂತ ಕೋರ್ತೀನಿ ಸರ್. ಅದೇ ರೀತಿಯಾಗಿ ನಮಗೆ ಸುರೇಬಾನ ಮತ್ತು ಕಟ್ಕೊಳ್ಳೋಕ್ಕೆ ಈ ಹಾಸ್ಟೆಲ್ಗಳ ಬೇಡಿಕೆ ಇದೆ ಸರ್. ಸರ್ಕಾರದ ಮಟ್ಟದಲ್ಲಿ ಅವು ಆಗ್ತಾ ಇದ್ದಾವೆ ಸರ್. ಹಾಗಾಗಿ ತಾವು ಸಹ ಸುರೇಬಾನ ಮತ್ತು ಕಟ್ಕೊಳ್ಳೋಕ್ಕೆ ಒಂದೊಂದು ಹಾಸ್ಟೆಲ್ಗಳನ್ನು ಮಂಜೂರು ಮಾಡ್ಕೊಂಡು ಬರಬೇಕಂತ ತಮ್ಮಲ್ಲಿ ವಿನಂತಿಸ್ತೀನಿ ಸರ್.
ಸರ್, ನಮ್ಮ ಕೃಷಿ ಇಲಾಖೆಯಿಂದ ಸರ್ ಫಸ್ಟ್ ಮೊದಲಿಗೆ ಸರ ಹವಾಮಾನ ವರದಿ ಸರ್, ಅಂದ್ರೆ ಮಳೆ ವಿವರ ಸರ್. ಸರ್, ಪೂರ್ವ ಮುಂಗಾರಲ್ಲಿ ನಮಗೆ ಆ್ಯಕ್ಚುಲಿ 160 ಅಪ್ ಟು ಸರ್ ಜನವರಿಯಿಂದ ಜೂನ್ ಮಟ್ಟ ಸರ್ 160 mm ವಾಡಿಕೆ ಮಳೆ ಆಗಬೇಕಿತ್ತು ಸರ್. ಅದಕ್ಕೆ 223.25 ಮಳೆ ಆಗಿದೆ ಸರ್. ಅಂದ್ರೆ 40% ಜಾಸ್ತಿ ಆಗಿದೆ ಸರ್ ರಾಮದುರ್ಗ ಹೋಬಳಿ ಸರ್. ಆಮೇಲೆ ಅದೇ ರೀತಿ ಚಂದ್ರಗಿ ಹೋಬಳಿನೂ 72% ಜಾಸ್ತಿ ಆಗಿದೆ ಸರ್. ಆಮೇಲೆ ಕಟ್ಕೋಳ ಹೋಬಳಿ ಆಲ್ಸೋ ಒಂದು 50% ಜಾಸ್ತಿ ಇದೆ ಸರ್ ವಾಡಿಕೆ ಮಳೆಗಿಂತ. ಓವರ್ ಆಲ್ ತಾಲೂಕಲ್ಲಿ ಸರ್ 68% ಮಳೆ ಜಾಸ್ತಿ ಆಗಿದೆ ಸರ್ ಈ ಸಲ. ಮತ್ತು ಮುಂಗಾರು ಹಂಗಾಮು ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ಬಿತ್ತನೆ ಎಲ್ಲ ಆಗಿದೆ ಸರ್. ಆಮೇಲೆ ಸರ್ ನಮ್ಮಲ್ಲಿ ಮುಖ್ಯವಾದ ಹೆಸರು ಬೆಳೆ ಸರ್. ಅದರಲ್ಲಿ ನಾವು ಹೆಸರಿನ ಬೀಜ ಸುಮಾರು 418 ಕ್ವಿಂಟಲ್ ಸ್ಟಾಕ್ ಮಾಡಿದ್ವಿ ಸರ್. ಅದರ ಪೈಕಿ ನಾವು ರೈತ ಸಂಪರ್ಕ ಕೇಂದ್ರ ಮತ್ತು PKBS ಮುಖಾಂತರ 257 ಕ್ವಿಂಟಲ್ ಸೇಲ್ಸ್ ಮಾಡಿದ್ವಿ ಸರ್. ಆಮೇಲೆ ಸರ್ ಈ ಸಲ ತೊಗರಿನೂ ಒಂದು 20 ಕ್ವಿಂಟಲ್ ಸೇಲ್ ಮಾಡಿದ್ವಿ ಸರ್ ನಾವು ಥ್ರೂ ಬೇರೆ ಬೇರೆ ಸೇಲ್ ಪಾಯಿಂಟ್ ಮುಖಾಂತರ ಮಾಡಿದ್ವಿ ಸರ್. ಆಮೇಲೆ ಗೋವಿನ ಜೋಳ ಒಂದು ಸುಮಾರು 740 ಕ್ವಿಂಟಲ್ ಸೇಲ್ ಮಾಡಿದ್ವಿ ಸರ್. ಆಮೇಲೆ ಹೈಬ್ರಿಡ್ ಬಾಜ್ರಾನು ಮೂವ್ಮೆಂಟ್ ಆಗಿದೆ ಸರ್ ಒಂದು 50 ಕ್ವಿಂಟಲ್ ಅಷ್ಟು. ಒಟ್ಟಾರೆ ಸರ್ ಒಂದು 1072 ಕ್ವಿಂಟಲ್ ಸೇಲ್ ಆಗಿದೆ ಸರ್. ಇನ್ನೂ ದಾಸ್ತಾನು ಇದೆ ಸರ್. ಏನು ಬೀಜದ ಯಾವುದೇ ಕೊರತೆ ಇಲ್ಲ ಸರ್.
ರಸ್ತೆ ಅದನ್ನು ಈಗ ಟೆಂಡರ್ ಹಂತದಲ್ಲಿದೆ ಸರ್. ಆನಂತರ 24-25ನೇ ಸಾಲಿನಲ್ಲಿ ಮಾನ್ಯ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ 25 ಕೋಟಿ ಗ್ರಾಂಟ್ ಕೊಟ್ಟಿದ್ರು ಸರ್. ಅವು 5 ಕೆಲಸ ತಗೊಂಡಿದ್ದೀವಿ. ಅವು 5 ಸಹಿತ ಟೆಂಡರ್ ಹಂತದಲ್ಲಿದೆ.
ಆನಂತರ ಸರ್, ವಿವೇಕ ಯೋಜನೆಯಲ್ಲಿ 32 ಶಾಲೆಗಳು ಕೊಟ್ಟಿದ್ದೀವಿ ಸರ್ 23-24ನೇ ಸಾಲಿನಲ್ಲಿ. ಇದರಲ್ಲಿ 16 ಮುಗಿದಿದಾವೆ ಸರ್, ಹ್ಯಾಂಡ್ ಓವರ್ ಮಾಡಿದ್ದೀವಿ. ಇನ್ನೆರಡು ಪಾಂಡು ನಾಯಕ್ ಅಂತಂದು 3 ಇದಾವೆ ಸರ್. ಅವನು ಗುತ್ತಿಗೆದಾರ ಕೆಲಸ ಸ್ಟಾಪ್ ಮಾಡಿದಾನೆ ಸರ್. ಅವನ್ನ ರಿಸೆಂಡ್ ಮಾಡಂತ ಪ್ರಪೋಸಲ್ ರೆಡಿ ಮಾಡಿದ್ದೀವಿ ಸರ್. ಅದನ್ನು ರಿಕಾಲ್ ಮಾಡ್ತೀವಿ ಸರ್, ರಿಕಾಲ್ ಮಾಡ್ತೀವಿ. ಆ ಪಾಂಡು ನಾಯಕ್ ಅಂತ ಸರ್. ಆದರೆ ಕೆಲಸದ ಒಂದು ಬನ್ನೂರು ಓಬಳಾಪುರ DSD ಸ್ಟಾರ್ಟೇ ಮಾಡಿಲ್ಲ ರೀ. ಆಮೇಲೆ ಹನುಮಾಪುರದ್ದು ಫೌಂಡೇಶನ್ ಆಗೋದು ಹಂಗೆ ಬಿಟ್ಬಿಟ್ಟಾರೆ ಸರ್. ಕ್ಯಾನ್ಸಲ್ ಮಾಡಿ 30% ದಂಡ ವಿಧಿಸಿ ಪ್ರಪೋಸಲ್ ರೆಡಿ ಮಾಡಿದ್ದಾರೆ. ಅದನ್ನ ರಿಕಾಲ್ ಮಾಡ್ತೀವಿ ರೀ. ಆನಂತರ ಇನ್ನೊಂದು ಲಕ್ಷ್ಮಣ್ ಗಡದ್ ಅಂತಿದ್ರೆ ಅವರು ಸಹಿತ ನಿಧಾನ ಮಾಡ್ತಿದಾರೆ, ಅವ್ರಿಗೂ ನೋಟಿಸ್ ಕೊಟ್ಟಿದ್ದಾರೆ. ಅದಾದ ನಂತರ ಅದನ್ನು ಮಾಡಲಿಲ್ಲ ಅಂದರೆ ಅವ್ರಿಗೂ ನೋಟಿಸ್ ಕೊಟ್ಟು ಅದನ್ನು ರಿಸೆಂಡ್ ಮಾಡ್ತೀವಿ.
ಒಟ್ಟು ನಮ್ಮ ಟೈಡ್ ಅಲ್ಲಿ ಅನ್ಟೈಡ್ನಲ್ಲಿ 1 ಕೋಟಿ 80 ಲಕ್ಷ ಬಿಡುಗಡೆ ಆಗಿದೆ ಸರ್. ಅದರಲ್ಲಿ 8 ವರ್ಕ್ಗಳು ಟೈಡ್ನಲ್ಲಿ 1 ಕೋಟಿ 9 ಲಕ್ಷದ ಆ್ಯಕ್ಷನ್ ಪ್ಲಾನ್ ಮಾಡಿದ್ವಿ ಸರ್ ಈಗ. ಆಮೇಲೆ ಅನ್ಟೈಡ್ನಲ್ಲಿ ಸರ್ ಒಂದು 72 ಲಕ್ಷ ವರ್ಕ್ ಮಾಡಿದ್ವಿ ಸರ್. ಈಗ ಅಲ್ಲೇ ಅವನ್ನ ಟೆಂಡರ್ ಫ್ಲೋಟ್ ಮಾಡಿದ್ವಿ ಸರ್. ಅದನ್ನ ಫ್ಲೋಟ್ ಆಗಿಂದ ಕಾಮಗಾರಿ ಆದೇಶ ನೀಡ್ತೀವಿ ಸರ್. SFCನಲ್ಲಿ ನಮ್ಗೆ ಈ ಸಲ ಸ್ಲಮ್ ಬೋರ್ಡ್ ತುಂಬಿದ್ರಿಂದ ಈ ಸಲ ನಮ್ಗೆ ಅಲೋಕೇಶನ್ ಕೊಟ್ಟಿಲ್ಲ ಸರ್ SFCನಲ್ಲಿ ಸರ್. ಅದು ಕೊಟ್ಟರೆ ಅದನ್ನು ಕೂಡ ಆ್ಯಕ್ಷನ್ ಪ್ಲಾನ್ ಮಾಡ್ತೀವಿ ಸರ್ ನಾವು SFC. ಹೋದ ವರ್ಷ ಸರ್ SFC SCP TSPನಲ್ಲಿ ಸರ್ 2 ವರ್ಕ್ಗಳು ಮಾತ್ರ ಉಳಿದು ಸರ್, ಉಳ್ಕಿದ್ದು ಕಂಪ್ಲೀಟ್ ಆಗಿದೆ ಸರ್. PM sir ನಿಧಿನಲ್ಲಿ ಸರ್ ಒಟ್ಟು ನಮಗೆ ಗುರಿಗಳು ಅಪ್ಲಿಕೇಶನ್ 367 ಇತ್ತು ಸರ್. ಅಷ್ಟು ಆಲ್ರೆಡಿ ನಮ್ದು 104% ಇದೆ ಸರ್. ಟಾರ್ಗೆಟ್ ರೀಚ್ ಆಗಿದೆ ಸರ್. ಅದೇ ಟಾರ್ಗೆಟ್ ಮುಗಿದೆ ಸರ್. ಎರಡನೇ ಟ್ರೆಂಚ್ನಲ್ಲಿ ಸರ್. ಮೂರನೇ ಟ್ರೆಂಚ್ನಲ್ಲಿ ಕೂಡ 86% ಆಗಿದೆ ಸರ್ ಪ್ರೋಗ್ರೆಸ್ ಸರ್. ಹಾಂ ಸರ್.
ಅಲ್ಲೆಲ್ಲಾರು ಮನೆ ಸರ್ವೆ ಮಾಡು ಅಂತ ಹೇಳಿ ತುಂಬ ದಿನ ಆಯ್ತು. ಯಾರು ನೀವು ಸರ್ವೆ ಮಾಡಿಸೇ ಇಲ್ಲ.
ಇಲ್ಲ ಸರ್, ನಾನು ಭಾಗ್ಯನಗರದ ನನಗೆ ಬರ್ತದೆ ಸರ್. ನಾನು ಸರ್ವೇದು ಕೊಟ್ಟಿದ್ದೀನಿ ಸರ್ ಅದನ್ನ. ಅದು ಎಲೆಕ್ಷನ್ ಇಲ್ಲ ಸರ್, ನಾನು 2 ಸಲ ಫಾಲೋ ಅಪ್ ಮಾಡಿದ್ದೀನಿ ಸರ್.
ಕೊಟ್ಬಿಟ್ರೆ ಆಗಲ್ಲಪ್ಪ.
ನನ್ನ ಭಾಗ್ಯನಗರ ನನ್ನ ಸರ್ವೆ ನಂಬರ್ ಅದ ಸರ್, ಮುನ್ಸಿಪಾಲ್ಟಿ ಸರ್. ಅದು ಸರ್ವೆ ಮಾಡಿದ್ರಂದ್ರೆ ನಾನು ಅದನ್ನು ಮಾಡಿಸ್ಕೊಡ್ತೀನಿ.
ಅಲ್ಲಪ್ಪ, ಭಾಗ್ಯನಗರ, ಶ್ರೀಪತಿ ನಗರ ಗಡದಕ್ಕೆ ನಿಮಗೆ ತಾನೇ ಸೇರುತ್ತೆ
ಇಲ್ಲ, ನನಗೆ ಬರುತ್ತೆ ಸರ್. ಶ್ರೀಪತಿ ನಗರ ರೆವಿನ್ಯೂ ಲ್ಯಾಂಡ್ ಇದೆ ಸರ್, ಅದು ರೆವಿನ್ಯೂ ಲ್ಯಾಂಡ್ ಸರ್.
ಅಲ್ಲಿ. ಆಯ್ತು, ರೆವಿನ್ಯೂ ಲ್ಯಾಂಡ್ ಇದ್ದಿದ್ರೆ ನಮ್ಗೆ ನಮ್ಮ ಏರಿಯಾಗೆ ರೆವಿನ್ಯೂ ಲ್ಯಾಂಡ್ ಅಂತ ಎಲ್ಲ ಒಂದು ರೆಡಿ ಮಾಡ್ಬೇಕು, ನೋಟಾದ್ರು ಕೊಡ್ಬೇಕಲ್ಲಪ್ಪ.
ಎಸ್
ಅವ್ರ ರಿಕ್ವಿಷನ್ ಕೊಡ್ಬೇಕು, ನಮ್ಗೆ ಬಿಟ್ಕೊಡಿ ಅಂತ ಏನಾದ್ರು ಒಂದು ಮಾಡ್ಬೇಕಲ್ಲ.
ಹಾಂ
ಅವ್ರು ಸೇರುತ್ತೆ ಅಂತ ಸುಮ್ಮನೆ ಇದ್ಬಿಟ್ರೆ ಹೆಂಗೆ?
ಸರ್. ಸರ್ ADL ಅವ್ರಿಗೆ ಹೇಳಿದ್ದೀನಿ ಸರ್, ಅದನ್ನ ಸ್ವಲ್ಪ ಎಲೆಕ್ಷನ್ ನಡೆದ.
ಆಮೇಲೆ ರಾಯಣ್ಣ ಸರ್ಕಲಿಂದ ನಾವು ಬ್ರಿಡ್ಜ್ ಮೇಲೆ ಹೋಗ್ತೀವಲ್ಲ, ಅದು ನಾನ್ ವೆಜ್ ಎಲ್ಲ ಮಾಂಸ ತಂದು ಬಿಸಾಕ್ತಾ ಇದ್ದಾರೆ.
ಹಾಂ ಸರ್. ಸರ್ ಮೊನ್ನೆ ಒಬ್ಬನ್ನ ಹಿಡಿದು ಸರ್ FIR ಮಾಡ್ಸಕ್ಕೆ ಇದನ್ನ ಮಾಡಿದ್ದೀನಿ ಸರ್. ಒಬ್ಬನ ಹಿಡಿದಿದ್ದು ಸರ್ ಅವನ್ನ, ಅವನು ಕೂಡ ಸರ್ ಅವನ ಮೇಲೆ FIR ಮಾಡಕ್ಕೆ ಅವನು ಕ್ರಮ ತಗೊಂಡು
ಆಮೇಲೆ ಅಲ್ಲಿ ಸುತ್ತಮುತ್ತ ಇರೋ ಮಟನ್ ಅಂಗಡಿಗಳಿಗೆ ನೋಟಿಸ್ ಕೊಡ್ರಿ.
ನೋಟಿಸ್ ಕೊಟ್ಟಿದ್ದೀನಿ ಸರ್.
ನೋಟಿಸ್ ಕೊಟ್ಟು ಏನೋ ಹೆಚ್ಚು ಕಡಿಮೆ ಸುಮ್ಮನೆ 100, 200, 500 ಫೈನ್ ಹಾಕಿದ್ರೆ ಕಟ್ಬಿಡ್ತಾರೆ.
ಹಾಂ ಸರ್. ಹಾಂ ಸರ್.
5,000, 10,000 ಫೈನ್ ಹಾಕ್ಬೇಕು ನೀವು.
ಇಲ್ಲ ಸರ್, ಒಬ್ಬನ FIR ಮಾಡೋಕ್ಕೆ ಕ್ರಮ ತೊಗೊಂಡಿನಿ ಸರ್.
FIR ಹಾಕಿದಾರ ಇಲ್ಲ ಇನ್ನ?
ಸರ್ ಹಾಕಿದ್ದು ಹಾಕ್ತಾರೆ ಸರ್.
ಹಾಕೋದು ಯಾವಾಗ ಹಾಕೋದು? ತಕ್ಷಣ ಹಾಕ್ಬೇಕು ನೀವು. ನೆಕ್ಸ್ಟ್ ಡೇನೆ FIR ಹಾಕೋದಂದ್ರೆ ಎಷ್ಟು ದಿನ ಆಯ್ತು ನೀವು ಹಿಡಿದು?
ಹಾಂ ಸರ್.
ಎಷ್ಟು ದಿನ ಆಯ್ತಪ್ಪ?
ಸರ್ 3 ದಿವಸ ಆಯ್ತು ಸರ್.
3 ದಿನದಿಂದ ಇನ್ನೂ FIR ಹಾಕಿಲ್ಲ, ಏನು ಪ್ರಯೋಜನ?
ಸರ್ ಮಾಡ್ತೀನಿ ಸರ್. ವಾರ್ನಿಂಗ್ ಮಾಡಿ ಸರ್, ಮಾಡಿಸ್ಕೊಡ್ತೀನಿ.
ತಹಸೀಲ್ದಾರ್ ಆಗಿದ್ದಾರಲ್ಲ. ಈಗ ನಿಮ್ಮ ಆಫೀಸ್ನಾಗೆ ಭಾಳ ಕಂಪ್ಲೇಂಟ್ ಅಂದರೆ ಪ್ರಕಾಶ್ ಅವರೇ, ಏನೇ ಕೆಲಸಕ್ಕೆ ಹೋದ್ರು ನಾಳೆ ಬನ್ನಿ ನಾಡ್ದು ಬನ್ನಿ ಅಂತ ಜನಗಳಿಗೆ ಸತಾಯಿಸ್ತಾರೆ ಅಂತ ಭಾಳ ಕಂಪ್ಲೇಂಟ್. ಆಮೇಲೆ ಸಿಕ್ಕಾಪಟ್ಟೆ ದುಡ್ಡಿಂದು ಅಂತೂ ಭಾಳ ಹದಗೆಟ್ಟಿದೆ ಅಂತ ಭಾಳ ಇದಿದೆ. ನೀವು ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಪಾಪ ಅವರೆಲ್ಲ ಬಡವ್ರು ಬರ್ತಾರೆ, ಅವ್ರಿಗೇನೋ ಅವಿದ್ಯಾವಂತರು ಬರ್ತಾರೆ, ಅವ್ರಿಗೆ ಗೈಡ್ ಮಾಡಿ ಹೆಲ್ಪ್ ಮಾಡ್ಬೇಕು. ಅದು ಬಿಟ್ಬಿಟ್ಟು ಇವರು ನಾಳೆ ಬಾ ನಾಡ್ದು ಬಾ ಅತ್ತಾಗ ಬಾ ಇತ್ತಾಗ ಬಾ ಅಂತ ಕಳಿಸಿದ್ರೆ ಏನು ಪ್ರಯೋಜನ? ಅಲ್ಲ, ಅದಕ್ಕೆ ನೀವು ಸ್ವಲ್ಪ ಸ್ಟಿಫ್ ಮಾಡಿ, ನೀವು ಒಳ್ಳೆಯವರಿದ್ದೀರ ಅಂತ ಹೇಳ್ತಾರೆ ನಿಮಗೆ, ನೀವು ಸ್ವಲ್ಪ ಸ್ಟಿಫ್ ಮಾಡಿ ನಿಮ್ಮ ಇದು. Okay, thank you.
ಬಿಡಿ ಸರ್, ಕೆಲಸ ಮಾಡಿ.
ನೀವು ಟೆಂಡರ್ ಮಾಡಿ ಯಾರ ಹತ್ರ ಬಂದು ಹಾಕ್ಸ್ಬಿಡಿ. ನೀವು ಟೆಂಡರ್ ಅವ್ರಿಗೆಲ್ಲ ಹೇಳಿ ಏನೋ ಅಡ್ಜಸ್ಟ್ಮೆಂಟ್ ಮಾಡಿ ಮಾಡ್ಬಿಡಿ.
ಹಾಂ ಸರ್, ಹಾಂ ಸರ್.
ಇಲ್ಲಾಂದರೆ ಟೆಂಡರ್ ಆಗೋದು ಒತ್ತಿ
ಇಲ್ಲ ಸರ್, ಆಗಿದೆ ಸರ್. ವರ್ಕ್ ಆರ್ಡರ್ ಕೆಲಸ ಸ್ಟಾರ್ಟ್ ಮಾಡಿ
ಮತ್ತೆ ಯಾವಾಗ ಮತ್ತೆ ಕೆಲಸ ಶುರು ಮಾಡಿಸಿ ಬೇಗನೆ. ಮತ್ತೆ
ಇಲ್ಲ, ಮಾಡಿದ್ದೇನೆ ಸರ್, ಕೆಲಸ ಸ್ಟಾರ್ಟ್ ಮಾಡಿದ್ದೇನೆ ಸರ್. ಈಗೆಲ್ಲ
ಬರೀ ಬಲ್ಬ್ ಚೇಂಜ್ ಮಾಡಿ ಕೆಲಸ ಚೇಂಜ್ ಮಾಡೋದು ಏನಪ್ಪ, ಬರೀ ಬಲ್ಬ್ ಚೇಂಜ್ ಮಾಡೋದು ಅಷ್ಟೇ ಇಲ್ಲ ಅದು.
ಅಲ್ಲ ಸರ್, ಅರ್ಥಿಂಗ್ ಹೋಗಿದೆ ಸರ್ ಪೂರ. ಇಲ್ಲ ಸರ್, ಅರ್ಥಿಂಗ್ ಹೋಗಿದೆ ಸರ್, ಪಾಯಿಂಟ್ ಸರ್.
ನೋಡಿಲ್ಲ, ಬೇಗ ಮಾಡಿ ಎಲ್ಲ ಜನ ಹುಯ್ಕೋತಾರೆ.
ಅರ್ಥಿಂಗ್ ಮಾಡಿ ಮಾಡ್ತೀನಿ ಸರ್.
ಆಮೇಲೆ ಸಿಟಿ ಒಳಗೆ ಡಬಲ್ ರೋಡ್ ಮಾಡಿದೀವಲ್ಲ, ಅಲ್ಲೂ ಲೈಟ್ಗಳೇ ಇಲ್ಲ,
ಹಾಂ ಸರ್. ಅದೇ ಸರ್, ಅದೇ ಲೈಟ್ ಇದೆ ಹೇಳಿ ಸರ್.
ಅದು ಲೈಟ್ ಇಲ್ಲ. ಆಮೇಲೆ ಇದು ಬಸವಣ್ಣ ಸರ್ಕಲ್, ಅಲ್ಲಿಂದ ಆ ಕಡೆ ಮೇನ್ ರೋಡ್ಗೆ ಲೈಟೇ ಇಲ್ಲ.
ಹಾಂ ಸರ್. ಅದನ್ನ ಇಲ್ಲ ಸರ್, ಇದು ಮೇನ್ ರೋಡ್ ಮಾಡ್ತೀನಿ ಸರ್. ಇನ್ನೊಂದು ವಾರದಾಗ ಅದನ್ನು ಕೊಡ್ತೀನಿ ಸರ್, ಇನ್ನೊಂದು ವಾರದಾಗ ಕೊಡ್ತೀನಿ ಸರ್.
ಆಮೇಲೆ ಇದು ಸಂಗೊಳ್ಳಿ ಸರ್ಕಲಿಂದ ನಮ್ಮ ಪೆಟ್ರೋಲ್ ಬಂಕ್ ಹೋಗುತ್ತಲ್ಲ ದಾರಿ, ಅಲ್ಲೂ ಲೈಟ್ ಇಲ್ಲ.
ಅದು ಹೌದು ಸರ್, ಅಲ್ಲಿ ಇಲ್ಲ ಸರ್. ಇದನ್ನು ಮಾಡಿಸಿದ್ದೀನಿ ಸರ್, ಇದನ್ನ ಒಂದು ವಾರದಾಗ ಮಾಡಿಕೊಡ್ತೀವಿ ಸರ್. ನೆಕ್ಸ್ಟ್ ಅದನ್ನು ಹಾಕೋತೀನಿ ಸರ್.
ಬೇಗ ಬೇಗನೆ ಮಾಡಿಸ್ಕೊಡಿ ಬೇಗ.
ಸರಿ ಸರ್.
ಕೆಳಗಡೆ ಕಾಂಕ್ರೀಟ್ ಐತಲ್ಲ,
Pole foundation.
ಅವು ಕಾಂಕ್ರೀಟ್ ಕ್ವಾಲಿಟಿ ಇಲ್ಲ. ಅದು ಒಂದಿಷ್ಟು ಗಾಡಿ ಬಿದ್ದ ತಕ್ಷಣ ಬೀಳ್ತದ ಕಣ.
Pole foundation.
ಅದು ಬಿದ್ದು ವರ್ಷ
ಸ್ವಲ್ಪ ಸರಿ ಮಾಡ. ಅದು ಯಾರು ಮಾಡ್ಬೇಕು, ಯಾರು ಮಾಡ್ಬೇಕು ಅದನ್ನ?
ಈಗ ಅವರು ಅವರೇ ಮಾಡ್ಬೇಕು.
ಇಲ್ಲ ಸರ್, ತಾವು ಮಾಡಿದ್ರು ಸರ್ ಅದನ್ನ.
ಅಲ್ಲ, ಅದು ಎಲ್ಲ ನಾವು ಮಾಡಿ ಹ್ಯಾಂಡ್ ಓವರ್
KCP PWD
KCP ಮಾಡಿದ್ರು ಸರ್.
ಮಾಡಿದ್ವಿ.
ಇನ್ನು ಹ್ಯಾಂಡ್ over ಆಗಿಲ್ಲ ಸರ್ ನಮ್ದು, ಇನ್ನೂ ಹ್ಯಾಂಡ್ ಓವರ್ ಇಲ್ಲ ಸರ್, ನಾವು ಮಾಡತ್ತೀವಿ ಸರ್.
KCP ಈಗ ಒಂದು ಕೆಲಸ, ನೀವು ಹ್ಯಾಂಡ್ ಓವರ್ ನೋಡಿ, ನಾವು ಡಾಕ್ಯುಮೆಂಟ್ ಚೆಕ್ ಮಾಡಿ
ಹೌದು, ರಸ್ತೆ ಅದು ಈಗ
ಎಸ್ ರೈಟ್ ಸರ್, ಒಂದು ಕಾಪಿ ಕೊಡಿ ಸರ್, ನಾನು ಫಾರ್ವರ್ಡ್ ಮಾಡ್ತೀನಿ ಸರ್.
ನೋಡಿ, ಹ್ಯಾಂಡ್ ಓವರ್ ಮಾಡಿ. ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಯಾವ್ದಾವ್ದು ಹ್ಯಾಂಡ್ ಓವರ್ ಮಾಡೋದೆಲ್ಲ ಬೇಗ ಬೇಗ ಮುಗಿಸ್ಕೊಂಬಿಡಿ. ಅವ್ರು ಮಾಡಿಲ್ಲ ಅಂತ ನೀವು, ನೀವು ಮಾಡಿಲ್ಲ ಅಂತ ಅವರು ಏನು ನಾವೇ ಮಾಡಿ ಕೂತ್ಕೊಳ್ಳೋದು.
ಕಂಬಗಳು ಅದರಿಂದ ಬೀಳ್ತದ, ಬೇರೆ ಏನಿಲ್ಲ.
ಆಯ್ತು,
ಕೆಳಗೆ ಗಟ್ಟಿ ಇದ್ರೆ ಏನು ಬೀಳೋದಿಲ್ಲ.
ಓಕೆ.
2024-25ನೇ ಸಾಲಿನ ಕಾಮಗಾರಿಗಳ ಪ್ರಗತಿಯನ್ನು ತಮ್ಮ ಮುಂದೆ ನಾನು ಸಾದರಪಡಿಸಲು ಇಷ್ಟಪಡ್ತೇನೆ. ಸರ್, ವಿವಿಧ ಅಭಿವೃದ್ಧಿ ನಿಗಮಗಳಿಂದ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ರೈತರಿಗೆ ಪಂಪ್ಸೆಟ್ಗಳನ್ನು ಕೊರೆಯಿಸಿ ಅವರ ಕೃಷಿ ಉದ್ದೇಶಕ್ಕಾಗಿ ಫಲಾನುಭವಿಗಳನ್ನು ಸೆಲೆಕ್ಟ್ ಮಾಡಿ ಅದಕ್ಕೆ ವಿದ್ಯುದೀಕರಣ ವ್ಯವಸ್ಥೆ ಕಲ್ಪಿಸುವ ಸಲುವಾಗಿ ನಮಗೆ ಅರ್ಜಿಗಳನ್ನು ನಮ್ಮ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಯ ವ್ಯಾಪ್ತಿಗೆ ಅರ್ಜಿಗಳನ್ನು ನೋಂದಾಯಿಸ್ತಾರೆ. ಆ ಥರ ಅರ್ಜಿಗಳು ಈ ಮೊದಲನೇ ತ್ರೈಮಾಸಿಕ ಹಂತದಲ್ಲಿ ಯಾವುದೇ ಅರ್ಜಿಗಳು ಸ್ವೀಕೃತವಾಗಿಲ್ಲ. ಇನ್ನು ಬೇಸಿಗೆಯ ಬೇಸಿಗೆ ಹಂತದಲ್ಲಿ ಮಳೆಗಾಲದ ಪೂರ್ವದಲ್ಲಿ ತಾಲೂಕಿನಲ್ಲಿ ಸಾಕಷ್ಟು ಕುಡಿಯೋ ನೀರಿನ ಸಮಸ್ಯೆ ಆದಾಗ ನಮ್ಮ ಗ್ರಾಮೀಣಾಭಿವೃದ್ಧಿ ಇಲಾಖೆ ಇರ್ಬೋದು ಅಥವಾ ಪಂಚಾಯತ್ ಅಭಿವೃದ್ಧಿ ಇಲಾಖೆಯಿಂದ ಬೋರ್ವೆಲ್ಗಳನ್ನು ಕೊರೆಸಿ ಗ್ರಾಮೀಣ ಜನತೆಗೆ ವಿದ್ಯುತ್ ಸಂಪರ್ಕ, ಕುಡಿಯೋ ನೀರಿನ ವ್ಯವಸ್ಥೆಗಾಗಿ ಬೋರ್ವೆಲ್ಗಳನ್ನು ಕೊರೆಸಿದಾಗ ಅದಕ್ಕೆ ವಿದ್ಯುತ್ ಸಂಪರ್ಕ ಕಲ್ಪಿಸುವ ದೃಷ್ಟಿಯಿಂದ ಒಟ್ಟು 8 ಅರ್ಜಿಗಳು ನೋಂದಣಿಯಾಗಿದ್ದವು. ಆ 8 ಅರ್ಜಿಗಳ ವಿದ್ಯುದೀಕರಣ ಪೂರ್ಣಗೊಂಡಿದೆ ಸರ್. ಇನ್ನು ಮುಂದಿನ ಹಂತದಲ್ಲಿ ರೈತರ ಪಂಪ್ಸೆಟ್ಗಳಿಗೆ ಅಳವಡಿಸಲಾಗಿರುವಂತಹ ಪರಿವರ್ತಕಗಳು ಸುಟ್ಟಾಗ ಅವನ್ನ ನಿಗದಿತ ಅವಧಿಯಲ್ಲಿ ಬದಲಾಯಿಸುವ ಜವಾಬ್ದಾರಿ ನಮ್ಮ ಇಲಾಖೆದಾಗಿರ್ತದೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಮೊದಲನೆಯ ತ್ರೈಮಾಸಿಕ ಅವಧಿಯಲ್ಲಿ ಒಟ್ಟು 332 ವಿದ್ಯುತ್ ಪರಿವರ್ತಕಗಳನ್ನು 24 ಗಂಟೆ ಅವಧಿಯಲ್ಲಿ ಸನ್ಮಾನ್ಯ ಶಾಸಕರ ಸಹಕಾರದೊಂದಿಗೆ 2 ವೆಹಿಕಲ್ಸ್, ಡಿಪಾರ್ಟ್ಮೆಂಟ್ ವೆಹಿಕಲ್ಸಿಂದ ನಾವು ರೈತರ ಜಮೀನುಗಳಿಗೆ ತೆರಳಿ ಅಲ್ಲಿ ದುರಸ್ತಿಗೊಳ್ಳಬೇಕಾಗಿರುವಂತಹ ಪರಿವರ್ತಕಗಳನ್ನು ತೆಗೆದುಕೊಂಡು ದುರಸ್ತಿ ಆಗಿರುವಂತಹ ಪರಿವರ್ತಕಗಳನ್ನು ಕೊಡುವ ನಿಟ್ಟಿನಲ್ಲಿ ನಿರಂತರ ಪ್ರಯತ್ನ ಸಾಗಿದೆ. ಇನ್ನು ಇದು ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಯ ಸಂಬಂಧಪಟ್ಟ ಪ್ರಗತಿ ಆದರೆ, ಇಂಧನ ಇಲಾಖೆಯ ವ್ಯಾಪ್ತಿಯಲ್ಲಿ KPTCL ಹಾಗೂ ಕ್ರಿಡೆಲ್ ಈ ಎರಡು ಇಲಾಖೆಗಳ, ನಮ್ಮ ಇಂಧನ ಇಲಾಖೆಯ ಸಹೋದರ ಇಲಾಖೆಗಳ ಸಹಭಾಗಿತ್ವದೊಂದಿಗೆ ಈ ಒಂದು ತಾಲೂಕಿನಲ್ಲಿ ಒಟ್ಟು 11 ವಿದ್ಯುತ್ ಕೇಂದ್ರಗಳ ಮಂಜೂರಾತಿ ಮಾನ್ಯ ಶಾಸಕರ ನಿರಂತರ ಪ್ರಯತ್ನದಿಂದ ಆಗಿದೆ. ಹಾಗೂ ಈ ಮುಂದಿನ ಹಂತದಲ್ಲಿ PM Kusum ಅನ್ನುವಂತಹ ಹೊಸ ಯೋಜನೆ, ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಜಮೀನುಗಳಲ್ಲಿ ರೈತರು ಪಂಪ್ಸೆಟ್ಗಳನ್ನು ಕೊರೆದಾಗ ಅವರಿಗೆ ಅವರದೇ ಜಮೀನಿನಲ್ಲಿ ಸೋಲಾರ್ ಅಳವಡಿಸಿ ಅವರಿಗೆ ವಿದ್ಯುತ್ ಸಂಪರ್ಕ ಕೊಡುವಂತಹ ಒಂದು ಹೊಸ ಯೋಜನೆ, ನವೀಕರಣಗೊಳ್ಳಬೇಕಾದ ಅಂದರೆ ನವೀಕರಿಸಬಹುದಾದಂತಹ ಇಂಧನ ಮೂಲಗಳು, ಸೂರ್ಯನ ಸೌರ ವಿದ್ಯುತ್ ಇರ್ಬೋದು ಅಥವಾ ವಿಂಡ್ ಪವರ್ ಇರ್ಬೋದು, ವಾಯುಶಕ್ತಿ, ಈ ಥರ ಅಂದರೆ ಇಂಧನ ಹಸಿರು ಇಂಧನ ಮೂಲಗಳನ್ನು ಉತ್ತೇಜಿಸುವ ಸಲುವಾಗಿ PM Kusum ಅನ್ನುವಂತಹ ಒಂದು ಯೋಜನೆ ಚಾಲ್ತಿಯಲ್ಲಿದೆ. ಇದರಲ್ಲಿ 3 ಕಾಂಪೊನೆಂಟ್ ಬರ್ತದೆ, ಕಾಂಪೊನೆಂಟ್ A, B, C ಅಂತ. ಈ ಒಂದು ಹಂತದಲ್ಲಿ ಕಂದಾಯ ಇಲಾಖೆಯ ಬ್ಯಾರನ್ ಲ್ಯಾಂಡ್ಸ್ ಅಂದರೆ ಅದು ಯಾವ ಕಂದಾಯ ಇಲಾಖೆಯ ವ್ಯಾಪ್ತಿ ಒಳಪಟ್ಟ ಸರ್ಕಾರಿ ಜಮೀನಾಗಿದ್ದು ಅಲ್ಲಿ ಯಾವುದೇ ಕೃಷಿ ಚಟುವಟಿಕೆ ಆಗಲಿ ಅಥವಾ ಅಭಿವೃದ್ಧಿ ಚಟುವಟಿಕೆಗಳ ಆಗದೇ ಇರುವಾಗ ಆ ಒಂದು ಜಾಗಗಳನ್ನು ಸದುದ್ದೇಶವಾಗಿ ಬಳಸ್ಕೊಳ್ಳೋಣ ಅನ್ನೋ ಉದ್ದೇಶದಲ್ಲಿ ಕರ್ನಾಟಕ ಸರ್ಕಾರದ ಘನ ಒಂದು ಮಹತ್ವಾಕಾಂಕ್ಷಣೆ ಯೋಜನೆಯಾಗಿ ಸರ್ ಈ ತಾಲೂಕಿನಲ್ಲಿ 3 ಸೋಲಾರ್ ಸಬ್ಸ್ಟೇಷನ್ಸ್ಗಳನ್ನು ಮಾಡುವ ಹಂತದಲ್ಲಿ ಮಾನ್ಯ ತಹಶೀಲ್ದಾರ್ ಸಾಹೇಬರು ಈಗ ಆಲ್ರೆಡಿ 3 ಲ್ಯಾಂಡ್ ಕೊಟ್ಟಿದ್ದಾರೆ ಸರ್. ಅದ ಸರ್ಕಾರದ ಹಂತದಲ್ಲಿ ಪ್ರಸ್ತಾವನೆ ಹೋಗಿದೆ. ಆ ಒಂದು ಸೌರ ಸಬ್ಸ್ಟೇಷನ್ಸ್ಗಳ ಆಗೋದ್ರಿಂದ ಆಯಾ ತಾಲೂಕಿನಲ್ಲಿ ಬೇಕಾಗುವಂತಹ ವಿದ್ಯುತ್ ಬೇಡಿಕೆ ಅದೇ ತಾಲೂಕಿನಲ್ಲೇ ಅಳವಡಿಸ್ಕೊಳ್ಬಹುದು. ಇದರಿಂದ ನಮ್ಮ ಹಳೆಯ ಏನು ವಿದ್ಯುತ್ ಉತ್ಪಾದನಾ ಕೇಂದ್ರಗಳಿದ್ವು ಅದರ ಮೇಲೆ ಒತ್ತಡ ಕಡಿಮೆ ಆಗ್ತದೆ. PM Kusum component C ಅಂತಂದರೆ ರೈತರ ಪಂಪ್ ಸೆಟ್ಗಳಿಗೆ ರೈತರ ಜಮೀನಿನಲ್ಲಿಯೇ ಸೋಲಾರ್ ಪ್ಯಾನಲ್ ಅಳವಡಿಸಿ ಅವರಿಗೆ ಸೋಲಾರ್ ಮೋಟ್ರ್ಗಳನ್ನು ಕೊಡುವಂಥದ್ದು. ಈ ಒಂದು ಯೋಜನೆಯಲ್ಲಿ ಒಟ್ಟು 80% ಸಬ್ಸಿಡಿ ಸಿಗ್ತದೆ. ಅಂದರೆ 100 ರೂಪಾಯಿ ಖರ್ಚಾದರೆ ರೈತ ಬರೀ 20 ರೂಪಾಯಿ ಖರ್ಚು ಮಾಡ್ತಾನೆ. ಟೋಟಲ್ 80% ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಸಹಭಾಗಿತ್ವದೊಂದಿಗೆ ಈ ಒಂದು ಸಬ್ಸಿಡಿಯನ್ನು ಕೊಡಲಾಗ್ತದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ತಾಲೂಕಿನಲ್ಲಿ ಸದ್ಯಕ್ಕೆ ಈಗ 2 ಅರ್ಜಿಗಳು ಸ್ವೀಕೃತ ಆಗಿದಾವೆ ಸರ್. ಮುಂದಿನ ಹಂತದಲ್ಲಿ ಸಾಕಷ್ಟು ಅರ್ಜಿಗಳು ನೋಂದಣಿ ಆಗ್ತವೆ ಸರ್.
ಹಾಗೂ ಬೋಜ್ಪಾಳ ತೋಟದ ಮನೆಗಳಿಗೆ ನಿರಂತರ ವಿದ್ಯುತ್ ಜೋಡಣೆ ಮಾಡಬೇಕು ಅಂತ ನಾನು ಎಷ್ಟು ಸರಿ ಹೇಳಿದ್ದೀನಿ.
ಎಸ್
ಇನ್ನೂ ಏನು ಅದು ಏನು ಮಾಡಿದ್ರು ಅದ್ರ ಬಗ್ಗೆ?
ಸರ್, ತೋಟದ ಮನೆಗಳಿಗೆ ನಿರಂತರ ವಿದ್ಯುತ್ ಯೋಜನೆ ನಾವು ಅನುಷ್ಠಾನಗೊಳಿಸಬೇಕಾದ್ರೆ ಸರ್, ಅದು ಗುಂಪು ಯೋಜನೆಗಳು ಅಂತ ಹೇಳಿ ನಾವು ಅಂದ್ರೆ ಬರೀ ನಮ್ಮ ತಾಲೂಕಲ್ಲ ಸರ್, ಟೋಟಲ್ ಇಡೀ ಕರ್ನಾಟಕದಲ್ಲಿ ಗುಂಪು ಯೋಜನೆಗಳು ಅಂತ ಹೇಳಿ ನಾವು ಈಗಾಗಲೇ ಅಂದಾಜು ಪತ್ರಿಕೆಯನ್ನು ತಯಾರಿಸಿ ಕಳಿಸಿದ್ವಿ ಸರ್. ಅಂದರೆ ನಮಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿ ಒಳಗಡೆ ವಿದ್ಯುತ್ ನಾವು ನೀಡ್ಬೋದು ಸರ್, 24 ತಾಸು ನಿರಂತರ ಯೋಜನೆ. ಇವು ಏನಾಗ್ತವೆ ಅಂದರೆ ಹೊಲದ ಮನೆ, ತೋಟದ ಮನೆಗೆ ಏನಾಗ್ತದೆ ಸರ್, ಉತ್ತಾರಗಳಿರ್ತವೆ ಗ್ರಾಮ ಪಂಚಾಯತ್ ವ್ಯಾಪ್ತಿ ಒಳಗಡೆ, ಅವು ನೋಂದಣಿ ಆಗಿರೋದಿಲ್ಲ ಸರ್. ಅವು ಸಪ್ರೇಟಾಗಿ ಸ್ಪೆಷಲ್ ಡಿಸೈನ್ ಟ್ರಾನ್ಸ್ಫಾರ್ಮರ್ಸ್ ಅಂತ ಬರ್ತವೆ ಸರ್. ಅಂದರೆ ಬರೀ ಲೈಟಿಂಗೋಸ್ಕರ ಮಾತ್ರ ಆ ಟ್ರಾನ್ಸ್ಫಾರ್ಮರ್ಗಳನ್ನು ಬಳಸ್ಬೋದು. ಅದು ಸರ್ಕಾರದ ಹಂತದಲ್ಲಿದೆ ಸರ್, ಅದಕ್ಕೆ ಸಪ್ರೇಟ್ ಅನುದಾನ ಬರೋದಿಲ್ಲ ಸರ್. ಹಾಗಾಗಿ ಅದನ್ನ ನಮ್ಮ ಈಗ ಸರ್.
ಅದು ಸರ್ಕಾರ ನನಗೆ ಎಲ್ಲಿದೆ ಅಂತ ನಾನು ಮಾಹಿತಿ ಕೊಟ್ಟರೆ ನಾನು immediate ಸರ್ಕಾರ ಲೆವೆಲಿಗೆ ಬಂದು ಇಮಿಡಿಯೇಟ್ ಮಾಡ್ತೀನಿ.
Yes sir, ಎಸ್,
ಬರೀ ರಾಮದುರ್ಗ ತಾಲೂಕು ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹೌದು ಸರ್.
ಅದು ಸ್ವಲ್ಪ ಮಹಿಳೆಯರಿಗೆ ಅನುಕೂಲ ಇದೆ.
ಯಾಕಂದರೆ ಅದರಲ್ಲಿ ಉತ್ತರ ಕರ್ನಾಟಕದಲ್ಲಂತೂ ತೋಟದ ಮನೆಗಳು ಜಾಸ್ತಿ ಸರ್, ಅನುಕೂಲ ಆಗ್ತದೆ ಸರ್.
ಓಕೆ, ಸರಿ
Thank you.
ಅಲ್ವಾ?
ಹೌದು
ಅದು ಸರ್ಟಿಫಿಕೇಟ್ ಕೊಡೋಕ್ಕೆ ಅವನು ಇದ್ರಾಗೆ ಇರ್ತಾನೆ, ಆಂಬುಲೆನ್ಸಾಗೆ ಇರ್ತಾನೆ. ನೀವು ಕೊಡಿ 2-2 ತಾಸು 3-3 ತಾಸು ಪೇಷಂಟು ಆಂಬುಲೆನ್ಸಾಗೆ ಇರಬೇಕು. ನೀವು ಯಾರು ಕೊಡೋದಿಲ್ಲ, ನಿಮ್ಮ ಸಿಬ್ಬಂದಿ, ನೀವು ಅಂತಂದ್ರೆ ನಿಮ್ಮ ಸಿಬ್ಬಂದಿ ಅದು ಸರ್ಟಿಫಿಕೇಟ್ ಕೊಡ್ಬೇಕಲ್ಲಪ್ಪ ಅದಕ್ಕೆ.
ಸರ್. ಅಂದ್ರೆ ಅದ ABRK ಕಾರ್ಯಕ್ರಮದಡಿಯಲ್ಲಿ ಏನಾಗ್ತಿದೆ ಸರ್, ಯಾವ ಗೌರ್ಮೆಂಟ್ ಮೂಲ ಸೌಲಭ್ಯಗಳಿಲ್ಲ ಅವ್ನಿಗೆ ಅಷ್ಟೇ ಕೊಡು ಅಂತೇಳಿ ನಮಗೆ. ಆದ್ರೂ ನಾವು ಸಾಧ್ಯವಾದಷ್ಟು ಕಳಕಳಿ ಇದ್ರಲ್ಲಿ ಮಾನವೀಯ ಇದ್ರ ಮೂಲಕ ಕೊಡತ್ತೀವಿ ಸರ್. ಮೋಸ್ಟ್ ಯಾವ ಆಗಿರಂಗಿಲ್ಲ, ನನ್ನ ಗಮನಕ್ಕೆ ಬಂದದಂತೂ ನಾವು ಯಾವುದು ಬಿಟ್ಟಿಲ್ಲ ಸರ್, ಕಳ್ಸಂಗೆ.
ಮತ್ತೆ ನಿಮ್ಮ ಆಂಬುಲೆನ್ಸ್ನವರು ಬರೀ ಇದಕ್ಕೆ ಹೋಗ್ತೀನಿ ಅಂತಾರೆ, ಎಲ್ಲಿಗೆ? ಬಾಗಲಕೋಟೆಗೆ.
ಅದು
ಬೆಳಗಾಂಗೆ ಹೋಗಲ್ಲ, ಹುಬ್ಬಳ್ಳಿಗೆ ಹೋಗಲ್ಲ. ಯಾಕೆ?
ಅದು 100 ಕಿಲೋಮೀಟರ್ ಮೇಲಿದ್ರೆ ಅದು ದೂರ ಆಗತ್ತೆ ಅಂತ ಅವ್ರು ಹೇಳ್ತಾರೆ ಸರ್.
ಈಗ ನೋಡಿ, ಬಾಗಲಕೋಟೆ ಎಷ್ಟು ಕಿಲೋಮೀಟ್ರಪ್ಪ?
ಅದು 70 ಕಿಲೋಮೀಟರ್ಸ್ ಆಗುತ್ತೆ ಸರ್.
ಇದು ಹುಬ್ಬಳ್ಳಿನೂ 100 ಕಿಲೋಮೀಟ್ರ್, ಬೆಳಗಾವಿ 100 ಕಿಲೋಮೀಟ್ರ್, ವಿತಿನ್ 100 ಕಿಲೋಮೀಟ್ರ್ ಹೋಗ್ಬೋದಲ್ಲ.
ಅಲ್ಲಿ ಅವ್ರು ಏನು ಸರ್?
ಈಗ ಒಂದು ನಿಮಿಷಪ್ಪ, ಅವ್ರ ಪೇಷಂಟ್ ಸೀರಿಯಸ್ ಆಗ್ಬಿಟ್ಟ 10 ಕಿಲೋಮೀಟರ್ 20 ಕಿಲೋಮೀಟರ್ ಜಾಸ್ತಿ ಅವ್ರು ಏನು ನಿಮ್ಗೆ ಗಂಟು ಹೋಗ್ತದೆ?
ಸರ್.
ಸರ್ಕಾರದ ಇಷ್ಟರೊಳಗೆ ಹೋಗುವಂತ ಐತಾನೆ.
ಅಂದ್ರೆ ಅದು GVK ಸಂಸ್ಥೆ ನಮ್ಮ ಅಂಡಿ ಅಡಿಯಲ್ಲಿ ಬರಲ್ಲ ಸರ್, ಅದು ಬೇರೆ ಇದ್ರಲ್ಲಿ ಬರುತ್ತೆ. ಅವ್ರಿಗೆ ಗೈಡ್ಲೈನ್ಸ್ ಪ್ರಕಾರ
ಅವ್ರಿಗೆ ನೀವು ಹೇಳ್ರಿ, ಗೈಡ್ಲೈನ್ಸ್ ಇದೆ, ನನಗೂ ಗೊತ್ತಿದೆಪ್ಪ, ನಿಮಗೂ ಗೊತ್ತಿದೆ. 100 ಕಿಲೋಮೀಟರ್ ಒಳಗೆ ಅಂತಿದೆ ಗೈಡ್ಲೈನ್ಸು. ಬೆಳಗಾಂ ಎಷ್ಟು ಕಿಲೋಮೀಟರ್? ಕರೆಕ್ಟಾಗಿ 100 ಕಿಲೋಮೀಟರ್ ಆಗ್ತದೆ. ಹುಬ್ಬಳ್ಳಿ 100 ಕಿಲೋಮೀಟರ್ ಆಗುತ್ತೆ. ಯಾಕೆ ಹೋಗಲ್ಲ ಅವರು?
ಅದು ಅವ್ರ ಸಂಸ್ಥೆಗೆ ಇದು ಮಾತಾಡಿದ್ದೀನಿ ಸರ್ ನಾನು.
ಅವರು ಸೀರಿಯಸ್ ಆಗಿ ವರ್ಕ್ ಮಾಡಿ ಅವ್ರಿಗೆ.
ಎಸ್ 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 ಸರ್.
ಯಾರು ಬಾಗಲಕೋಟೆಗೆ ಏನು ಅಲ್ಲೇನು ದುಡ್ಡು ಕೊಡ್ತಾರೆ ಕಾಣಿಸುತ್ತೆ, ಪೇಷಂಟ್ ಕರ್ಕೊಂಡೋದ್ರವರು ಕಮಿಷನ್ ಕೊಡ್ತಾರೆ ಕಾಣಿಸುತ್ತೆ.
ಅಂದರೆ ಅವರು ನಿಯರೆಸ್ಟ್ ಯಾವ್ದಾಗತ್ತಲ್ಲ ಸರ್, ಅದಕ್ಕೆ ಇದು ಮಾಡ್ತಿದ್ರು ಸರ್.
ಅಲ್ಲಪ್ಪ, ನಿಯರೆಸ್ಟ್ 70 ಕಿಲೋಮೀಟರ್ಗೆ 100 ಕಿಲೋಮೀಟರ್ಪ್ಪ. ಈಗ ಬಾಗಲಕೋಟೆ ನಮ್ ಬೇಡಪ್ಪ, ನಮ್ಗೆ ಗೊತ್ತಿರೋ ಡಾಕ್ಟ್ರು ಹುಬ್ಬಳ್ಳಿ ಇದ್ದಾರಪ್ಪ, ಅಲ್ಲಿ ಬಿಡೋಂತೀವಿ.
ಇಲ್ಲ ಅಲ್ಲ, ಅದು ಸಮಸ್ಯೆ ಬಂದ ತಕ್ಷಣ ನಾನು ಮಾತಾಡಿದ್ದೀನಿ ಸರ್. ಅವ್ರು ಹರ್ಷ ಅಂತೇಳಿ ಆಂಕಾಲಜಿ ಇವ್ರು ಇದ್ದಾರೆ, ಅವ್ರು ಈಗ ಅದನ್ನು ಇದು ಮಾಡಿದ್ವಿ ಸರ್.
ಮಾತಾಡಿ ಸೀರಿಯಸ್ ಹೇಳಿಲ್ಲ, ನಾವು ಅವ್ರು NGOನ ಕ್ಯಾನ್ಸಲ್ ಮಾಡಿಸ್ಬೇಕು ಟ್ರೈ ಮಾಡ್ಬೇಕು ಅಷ್ಟೇ. ನಾವೀಗ ಏನು ಇವ್ರು ಈಗ ನಾವು ಸರ್ಕಾರಿ ಪಬ್ಲಿಕ್ ಸಾರ್ವಜನಿಕರಿಗೆ ಒಳ್ಳೇದಾಗಲಿ ಅಂತ ಮಾಡ್ತೀವಪ್ಪ NGOಗಳನ್ನ.
ಇಲ್ಲ ಸರ್, ಅವ್ರು ಡಾಕ್ಟರ್ಸ್ ಎಲ್ಲಿ
ನೀವು ಅವ್ರ ತಕ್ಕಂತೆ ಮಾಡೋಕೆ ನಾವೇನು ಮಾಡೋಕ್ಕಾಗುತ್ತೆ? ಈಗ ಕಿಲೋಮೀಟರ್ ಲೆಕ್ಕ ಅವ್ರು ಕೊಟ್ಟೆ ಕೊಡ್ತಾರಲ್ಲ.
ಅವರಿಗೆ ಇಲ್ಲ, ಅವ್ರಿಗೆ ಡಾಕ್ಟರ್ಸ್ ಎಲ್ಲಿ ಬರ್ಕೊಡ್ತಾರಲ್ಲ ಅಲ್ಲೇ ಹೋಗಂತ ಹೇಳಿದ್ವಿ sir.
ಮತ್ತೆ ಓಕೆ ನೋಡಿ, ಸ್ವಲ್ಪ ಸೀರಿಯಸ್ ಮಾಡಿ.
Yes sir, thank you. Yes sir.
ಅಲ್ಲ, ವಿಚಾರ ಓಪನ್ ಪಬ್ಲಿಕ್ ಇದೆ, ಏನಂತೆ ಮುಚ್ಚುಮರೆ ಅಂತ ಏನಿಲ್ಲ. ಇಲ್ಲ, ಈಗ ನೀವು ಡಾಕ್ಟರ್ ಶಾಪ್ಗೆ ಹೋಗ್ತೀವಿ, ಹೋಗಿ ಟ್ಯಾಬ್ಲೆಟ್ ತೊಗೊಳ್ಳಿ ಅಂತ ಯಾವುದೋ ಪರ್ಟಿಕ್ಯುಲರ್ ಅಂಗಡಿಗೆ ಅವ್ನು ಕಮಿಷನ್ ಹೋಗ್ತದೆ. ಎಲ್ಲ ಊರಿಗೆ ಗೊತ್ತಿರೋದಿಲ್ಲ ಕರಪ್ಷನ್. ಜನರು ಇದೆ ಸೆಂಟ್ರಲೈಸ್ ಆಗ್ಬಿಟ್ಟಿದೆ ಇವೆಲ್ಲ ಡಾಕ್ಟರ್ಗಳದೆಲ್ಲ ಇದೆಲ್ಲ ಯಾವ ಥರ ಮಾಡ್ತಾರೆ. ಅದಕ್ಕೆ ಹಂಗೆಲ್ಲ ಮಾಡಕ್ಕೆ ಹೋಗ್ಬಿಡಿ, ಬಡವರು ಪಾಪ ಏನು ತೊಂದರೆ ಕೊಡ್ತಾರೆ. ಆಮೇಲೆ ಎಲ್ಲ ಟ್ಯಾಬ್ಲೆಟ್ಸು ನಿಮ್ಮಲ್ಲಿ ಸಿಗ್ತದಪ್ಪ. ನೀವು ಮಾತ್ರ ಟ್ಯಾಬ್ಲೆಟ್ ಅದೇನು ಮಾರ್ಕೊಳ್ತೀರ ಏನು ಕತೆ ನನಗೆ ಗೊತ್ತಿಲ್ಲ. ನೀವು ಸೀದಾ ಅಂಗಡಿಗೆ ಬೀಳ್ತೀರಿ, ಟ್ಯಾಬ್ಲೆಟ್ ತೊಗೊಂಬರೋ ಇಂಜೆಕ್ಷನ್ ನಿಮ್ಮ ಹತ್ರ ಬಂದಿರೋ ಏನು ಮಾಡ್ತೀರಿ? ಅದು ಹಂಗೆ ಅವ್ರಿಗೆ ಮಾರ್ಕೊಂಡ್ಬಿಡ್ತೀರ ಅಂತ ಕಾಣಿಸುತ್ತೆ. ನೋಡಿ, ಸ್ವಲ್ಪ ಸ್ಟ್ರಿಕ್ಟಾಗಿ ಎಲ್ಲ ಬಡವ್ರಿಗೆ ಸಹಾಯ ಮಾಡ್ಬೇಕು ನೀವು. ಡಾಕ್ಟರ್ ಆಗಿರೋರು ಮೊದಲು ಮಾನವೀಯತೆ ಇರಬೇಕು, ಕರುಣೆ ಇರಬೇಕು ನಿಮಗೆ ಫಸ್ಟು. ಒಂದು ದುಡ್ಡು ಮಾಡೋದಿಲ್ಲ, ದುಡ್ಡು ಮಾಡೋದು ಏನು ಮಾಡಿದ್ರು ಅಷ್ಟೇ.